ಆನಂದ ಒಂದೇ ನಿನ್ನ ದಿವ್ಯ ನಾಮ ಸ್ಮರಣೆ ತಂದೆಯೇ ವೀರಾಂಜನೇಯ ವಾಯುಪುತ್ರನೇ ವೀರಾಂಜನೇಯ. ಕೋಟಿ ಜನ್ಮ ಮಾಡಿದಂತ ತಪ್ಪಕ್ಕೆ ಸಾಟಿಯು ನಿನ್ನ ಜಪ ಮಾರುತಿರಾಯ. ಆನಂದ ಒಂದೇ ನಿನ್ನ ದಿವ್ಯ ಸ್ಮರಣೆ ತಂದೆಯೇ ವೀರಾಂಜನೇಯ ವಾಯುಪುತ್ರನೇ ವೀರಾಂಜನೇಯ. ಛೇ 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 ಛೇ, ಸಾಕು ಸಾಕಾಗಿ ಹೋತ್ರಿ ನನಗ. ನಮ್ಮ ಅವ್ವಗ ನಮ್ಮ ಅಪ್ಪಗ ಕೈಯಾಗ ಕೊಡ್ಡ ಕೊಟ್ಟು ಹೇಳಿ ನನ್ನ ಮಾತು ಕೇಳಿಲ್ಲ. ಈ ಊರಾಗ ದವಾಖಾನಿ ತೆಗೆದು ಬೇಡ ಅಂತ ಹೇಳ್ಕಿರಂದ. ಅವನ ನಮ್ಮ ಊರಾಗ ಒಬ್ಬವ್ರೆ ನಂದು ಅದು ಬ್ಯಾನಾಗೈತಿ, ನಂದು ಇದು ಬ್ಯಾನಾಗೈತಿ ಒಬ್ರು ಬರುವಾರ. ಕಡಿಕ್ ಮಾಸ್ತರ ಕರಿದರೆ ಬಿಳಿದರೆ ಗುಳಿಗೆ ಕೊಡತ್ತು ಬರುವಾರಪ್ಪ. ಹೋಗ್ಲಿ ಬೇಡ, ಈ ಕಡೆ ಒಂದ್ ಯಾವ್ದೋ ಜವಾರಿ ಪಾಡಿ ಬರ್ಲಾತೈತಿ, ಅಕ್ಕಿಗೆ ಚುಚ್ಚಿ ನನ್ನ ಸಿರಿಸಿ ಖಾಲಿ ಮಾಡ್ತಾನ.
ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ ಗೆಳತಿ ಬರಬೇಕಾ ಬರತಿ ಗೆಳತಿ ಬರಬೇಕಾ ಬರಬೇಕಾ ಜಾತ್ರೆಗೆ ಬರಬೇಕಾ ಗೆಳತಿ ಬರಬೇಕಾ ನಮ್ಮೂರ ಜಾತ್ರೆಗೆ ಬರಬೇಕಾ ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ ಗೆಳತಿ ಬರಬೇಕಾ ಬರತಿ ಗೆಳತಿ ಬರಬೇಕಾ ಬರಬೇಕಾ ಜಾತ್ರೆಗೆ ಬರಬೇಕಾ ಗೆಳತಿ ಬರಬೇಕಾ ನಮ್ಮೂರ ಜಾತ್ರೆಗೆ ಬರಬೇಕಾ ಗೆಳತಿ ಬರಬೇಕಾ ಬರಬೇಕಾ ಜಾತ್ರೆಗೆ ಬರಬೇಕಾ.
ಮಣಕ ಬಾಳೈತಿ ಎಳಕ ಕೊಡ್ತನ ಅಂತಾಳ ಪದಕ, ಮಣಕ ಬಾಳೈತಿ ಎಳಕ ಕೊಡ್ತನ ಅಂತಾಳ ಪದಕ, ಬುದ್ಧಿ ಕಟ್ಟಿಲ್ಲ ಇದಕ್ಕ ನನಗ ಕೊಡ್ತನ ಅಂತಾಳ ಪದಕ. ಬಾಜು ಚಂದನ ಜಾಗ
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನಿನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕೂತಿ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕೂತಿ. ಮಲ್ಲಂಗ ಬಾರ್ದ ಮಲ್ಲಂಗ ಬಾರ್ದವ ಈ ನಾಟಕ ಮಾವ, ಮಲ್ಲಂಗ ಬಾರ್ದಿ ಬೀಡೆ ಅಂತವ. ಮಲ್ಲಂಗ ಬಾರ್ದ ಮಲ್ಲಂಗ ಬಾರ್ದವ ಈ ನಾಟಕ ಮಾವ, ಮಲ್ಲಂಗ ಬಾರ್ದಿ ಬೀಡೆ ಅಂತವ.
ಬಾರ ಹುಡುಗಿ ನಮ್ಮ ಹೊಲಕ ದ್ರಾಕ್ಷಿ ಕೆಲಸ ತೆಗಿಲಾಕ, ಬಾರ ಹುಡುಗಿ ನಮ್ಮ ಹೊಲಕ ದ್ರಾಕ್ಷಿ ಕೆಲಸ ತೆಗಿಲಾಕ, ಬಿಡ್ತೇನೆ ಬಿಡ್ತೇನೆ ನಿನ್ನ ಮುಬಿಂಗಿ ಪತ್ತನಕ. ಬಾರ ಹುಡುಗಿ ದ್ರಾಕ್ಷಿ ಕೆಲಸ ತೆಗಿಲಾಕ, ಬಾರ ಹುಡುಗಿ ನಮ್ಮ ಹೊಲಕ ದ್ರಾಕ್ಷಿ ಕೆಲಸ ತೆಗಿಲಾಕ.
ನಾನು ನೀನು ಕೂಡೋನು ಕೂಟಿಕೊಂಡು ಮಾತಾಡೋನು, ಮಾತಾಡಿ ಮನ ಕೇಳೋನು, ಕೊಡದಿದ್ರ ಓಡಿ ಹೋಗೋನು. ಮಾತಾಡಿ ಮನ ಗೆಲ್ಲೋನು, ಕೊಡದಿದ್ರ ಓಡಿ ಹೋಗೋನು. ಒತ್ತು ಗೊತ್ತು ಮರ್ತೋಯ್ತು, ಮತ್ತೆ ಮತ್ತು ನೆನಪಾಯ್ತು, ನಾನ್ಯಾರೋ ನನಗೆ ಮರ್ತೋಯ್ತು, ಎದೆ ಗೂಡೆಲ್ಲ ಹಾಕಿ ಹಾಡಾಯ್ತು. ನಾನ್ಯಾರೋ ನನಗೆ ಮರ್ತೋಯ್ತು, ಎದೆ ಗೂಡೆಲ್ಲ ಹಾಕಿ ಹಾಡಾಯ್ತು. ಅಲ ಅಲ ಅಲ, ಮುರಿತು ನಂದು ಸೊಂಟ ಮುರಿತು.
ಏ ಹೊಯ್ಕೋಬೇಡ.
ಯವ್ವ, ಏ ಏನ್ ಬಿರ್ಸಿಲಿ ಆದಿಲ್ಲ ಅಪ್ಪ, ನೀನು ಉಗದ್ ಬಂದ ಉಗ್ಗಿ ಹೊಂಡ್ಲಿ, ರಾತ್ರಿ ಬಂದ ಹಾವು ಕಚ್ಚಲಿ, ನಿನ್ನ ಸ್ವಾಟಿಗೆ ಹರಕ್ಲಟನ್ ಕಟ್ಲಿ ರಾತ್ರಿ ಬಂದಾಗ
ಯಪ್ಪೋ ಯಪ್ಪೋ ಮುರ್ಕೊತ್ತ ನಂದು ನಿಂದ್ರ ಆಗ.
ಮುರ್ಕೋತ. ಏಯ್, ನಂದ್ರಾಗ ನಿಂದೇನ ಮುರ್ಕೋತ ಪಿಕನಾಸಿ
ಒನಕಿ ನೋಡ್ರಿ ಏನು ಒನಕಿ.
ಏ ಬೇವರ್ಸಿ ಚೂಜ ಬೇವರ್ಸಿ.
ಶಿವಜ.
ಹಾ
ಯವ್ವ,
ಅಳಬ್ಯಾಡ.
ತಂಡಿ ತಂಡಿ ತಂಡಿನ ತಡ್ಕೊಳಕ್ಕಾಗವಲ್ಲ.
ನಮ್ ನಿಡೋಣಿ ಹುಡುಗರ್ನ ಕೆಣಕಿ ಅಂದಾಗ ಹಿಂಗಾಗೈತ್ ನನಗ. ಸಿಗಬಾರ ಸಿಕ್ಕರ ಒಮ್ಮ್ಯಾರ ಹುಡುಗಿ ಬಡಿಗ್ಯಾನ ಹಳ್ಳದಾಗ, ಮಪ್ಪ ಒಮ್ಮ್ಯಾರ ಹುಡುಗಿ ಬಡಿಗ್ಯಾನ ಹಳ್ಳದಾಗ, ಮಪ್ಪ ಇಳಿಸಿ ನಿನಗಾಗ, ಮಪ್ಪ ಇಳಿಸಿ ನಿನಗಾಗ, ಕೆಡತಾರ ನಿನ್ನ ದ್ರಾಕ್ಷಿ ಸಾಲಾಗ.
ಮಾಮ ಮಾಮ ಗ್ಯಾಗೂರ ಮಾವ ಇಷ್ಟಗಾನ ಬಾರ, ಮಾಮ ಮಾಮ ಗ್ಯಾಗೂರ ಮಾವ ಇಷ್ಟಗಾನ ಬಾರ, ದೋಣಿ ಮಸ್ಕರ ಕಿಲಾ ಕಿಲಾ, ದೋಣಿ ಮಸ್ಕರ ಕಿಲಾ ಕಿಲಾ, ಹೋದರಂತೆ ಬಿಡುತ್ತೇನೆ ಬಾಯಾಗಿನ ಹಾಲ್.
ಅದು ಹೋಗ್ಲಿ ಬಿಡು. ಈಗ ನಾ ಮಾಡ್ತೇನ, ನನ್ನ ಕಡೆ ಮಾಡಿಸುವ ನಿಂದೆಲ್ಲ ಕಿತ್ಕೊಂಡು ಹೊಕ್ಕತೆ.
ಏಯ್ ಕೆಸಬಾಯಿ ಅಳ ಕೆಸಬಾಯಿ, ಏನ್ ಮಾಡ್ತೀವ? ಮಾಡೋದು ಮಾಡ್ತಿ, ಹೇಳರ ಮಾಡ.
ಇಂಜೆಕ್ಷನ್ ಮಾನ್ಗಡಿ,
ಅದ್ರಾಗ ಪೂಚ್ ಇಂಜೆಕ್ಷನ್.
ಇಂಜೆಕ್ಷನ್ ಮಾಣಿಗಡಿ ಇಂಜೆಕ್ಷನ್.
ಓ ನೀವು ಡಾಕ್ಟರ್ ಏನ್ರಿ?
ಹ್ಞೂ, ನನ್ನ ಕಡೆ ಮಾಡಿಸ್ಕೊಂಡವರೆಲ್ಲ ಎಕ್ದಮ್ ಹಗಾರದಿಂದ ಹೋಗಾರ. ಹಂಗ ಮಾಡ್ತಾನ ನಾನು.
ಏನ್ ಮಾಡೋದು ಬಿಡು ಡಾಕ್ಟರ್, ನನಗೂ ರಗಡ್ ಮಂದಿ ಮಾಡಿ ಹೋಗ್ಯಾರ ಇಂಜೆಕ್ಷನ್, ಆದ್ರ ಒಟ್ಟ ಕಡಿಮೆನೇ ಆಗಿಲ್ಲ ಬಿಡ ಡಾಕ್ಟರ್.
ರಗಡ್ ನೀ ಎಲ್ಲಾರ ಕಡೆ ಮಾಡಿಸ್ಕೊಂಡಿ ಕರೆ, ನೀ ನಿಡೋಣಿ ಊರಾಗ ನನ್ನ ಕಡೆ ಮಾಡಿಸ್ಕೊಂಡಿಲ್ಲಿ.
ಹಾ
ನನ್ನ ಕಡೆ ಮಾಡಿಸ್ಕೊಂಡ್ ನೋಡೊಂದ್ಸಲ.
ಯವ್ವ ತಂಡಿ ಬಾಳ ಹತ್ತಕತ್ತೈತಿ, ಏನ್ ಮಾಡ್ಲಿ?
ಬಾ ಬಾ, ಚೆಕ್ ಮಾಡಿ ನೋಡ್ತನು ಬಾ. ಆ ಕಡೆ
ಏನ್ ನೋಡ್ತಿ?
ಬಂದರೆ ಬಾ, ನೋಡ್ತಾನೆ.
ಏನ
ಅದನ್ನ ಏನೈತೆ ಅನ್ನೋದ್ ನೋಡ್ತಾನ ಬಾ.
ನೋಡ, ಪಟ್ನ ಮಾಡ್ಬೇಕು, ನಾ ಸಟ್ನ ಮಾಡಿಸ್ಕೊಂಡು ಮನೆ ಕಡೆ ಹೋಗ್ಬೇಕು.
ನೋಡು, ನಾ ಮಾಡ್ಲಕ್ಕನೆತ್ತನ, ನೀ ಮಾಡಿಸ್ಕೊಳ್ಳಾಕನೆತ್ತಿ. ಅವಸರ ಮಾಡಬೇಡ, ಅದನ್ನ ಚಂದಂಗಿ ಚೆಕಪ್ ಮಾಡ್ಬೇಕು. ಮುಂದಕ್ಕೆ ಬಾ ಒಂದೇಟ.
ನನಗ ತಡ್ಕೊಳಕ್ಕಾಗುವಲ್ದು ಮಮ್ಮ, ಆಗುವಲ್ದು ಮಮ್ಮ, ಆಗುವಲ್ದು.
ನಾನ ಬಾಣಿಗಪ್ಪ
ಮಾಡ್ ನಮಗ ಮುಂದ್ ಮಾಡಿಸ್ಕೊಂಡ್ ರೂಢ ಇಲ್ಲಪ್ಪ. ಏ ತಡಿ, ಏ ಎಲ್ಲ ಮುಟ್ಟಕ ಬರಕತ್ತಲ್ಲ, ಏನಕ್ಕೆ ಸರಿ
ಚಕ್ಕರ ಮಾಡ್ಬೇಕು. ಏನ್ ಹೆಂಗ್ ಮಾಡುದು ಹಂಗ ಸುಮಾರು ಆಯ್ತನ
ನಾ ಹೇಳ್ತೀನಿ ಚಂದಾಗ ಮಾಡ.
ಏನು ಬರ್ತಾ ಬಾರಪ್ಪ, ಎಂದೈತಿ ಏನ್ ನಿಂದೆಲ್ಲ?
ಆ ನಮ್ಮ ಮುಂದ್ ಮಾಡಿಸ್ಕೊಂಡ್ ರೂಢ ಇಲ್ರಿ.
ನಾವು ಮುಂದ್ ಮಾಡವ್ರ ಚಲೋ ತಂದ್ರಿಪ್ಪ ಇದನ್ನ.
ಇಲ್ಲಿಲ್ಲ, ನಮಗ ಮುಂದ ಮಾಡಿಸ್ಕೊಂಡ್ ರೂಢ ಇಲ್ಲ.
ಅದು ಹೋಗ್ಲಿ ಬಿಡು. ಇದೊಂದ್ ನಮಣಿ ಜಡ್ಡು ಬ್ಯಾರೇನೈತೆ.
ಯಾವ ತರ ಐತಿ?
ಇದು ಹರಿಯದ್ ಬಂದ್ ಹುಡುಗ್ಯಾರು ವಯಸ್ಸಿಗೆ ಬಂದ ಮ್ಯಾಲ ಇವು ಇದು ಕಾಮಣ
ಯಾವ್ದದ ಕಾಮನ್?
ಅದ ಈ ಜಡ್ಡ
ಅದ ಯಾವ ಜಡ್ಡ?
ಇದ
ಯಾವ್ದು?
ಅದು ಮೊನ್ನೆ ಹೇಳಿದ್ಲೆ ನಿನಗ.
ಅದ್ ಯಾವ ಜಡ್ ಹೇಳರ ಹೇಳು. ಏ ಎಬಸ್ತೀನಿ ತಡಿ ತಡಿ, ಎಬಸಾಕ್ ಬಂದ ನೀ ಏನ್ ಎಬಸ್ ಎಬಸ್ ಅನ್ನಕತ್ತಿ?
ಈಗ ವ್ಯವಸ್ಥೆ ತಡಿ ಮಾರ,
ಯಾರ ಮ್ಯಾಗ ನೀನು ಈಗ ಚಾರ್ಜ್ ಆತನೆ ಪಿಟ್ಟದ ಮಕ್ಕೊಂಡಿದ್ದೇನ? ಇಟ್ಟೋತನ ಮಕ್ಕೊಂಡಿದ್ದವ ಈಗ ಎಬಸ್ ಅನ್ನಕತ್ತಾನ. ಎಲ್ಲಿ ಹೋಗಿದ್ದೆ ಅಪ್ಪ ಕಾಕ? ಇಟ್ಟೋತನ ಕಿನ್ನಲ್ ದಂಡೆ ಮಕ್ಕೊಂಡಿದ್ದೇನ?
ಚರಿಗೆ ತಗೊಂಡ್ ಹೋಗಿದ್ದಾಳೆ, ಈಗ ಬಂದಾನ.
ಈಗ ಬಂದನವ. ಹೇಳ ಪ್ರಿಯತಮ್ಮ, ಅಂದ್ರ ಇದು ಯಾವ ಜಡ್ಡಿ ಹೇಳರ ಹೇಳು.
ಹೋಗ್ಲಿ ಬಿಡು, ನಿಮ್ಮ ಹೆಸರು
ಹೋಗ್ಲಿ ಬಿಡ್ರಿ, ನಿಮ್ಮ ಹೆಸರೇನ್ರಿ?
ಏ, ನನ್ನ ಹೆಸರು ತಗೊಂಡು ಉಪ್ಪಿನಕಾಯಿ ಹಾಕಣೆ ಹಾಕ್ತೇನು. ಮೊದಲ ನಂದು ಚೆಕಪ್ ಮಾಡಿ ಸೂಜಿ ಮಾಡಿ ಜಡ್ಡು ನೀಚ ಮಾಡ.
ಬಾ ಬಾ.
ಹಾ ಮಾಡ.
ಅಣ್ಣಪ್ಪ ಹೂ ಕೊಟ್ಟಿಲ್ಲ, ಎಲ್ಲಿ ಇಟ್ಕೊಂಡಿ?
ತಡಿ. ಇವ ಏನ್ ಲೇವ ಏರ್ಸೇ ಇಲ್ಲ, ಅಲ್ಲಿ ಮಾಡಕ್ ನಿಂತ ನೀವು.
ಏ ಅದು ಎಲ್ಲ ಏ ತುದಿ ಐತೆ, ಇದೇ ಮುರ್ಕೋತಲ್ಲ ಮತ್ತ ಫಸ್ಟಿಗೆ ಬಂದ್ರ ಮುರ್ಕೋತದು.
ಏ, ನಿನ್ನ ಮುಂದಿನ ತುದಿನೇ ಇಲ್ಲಲ್ಲ. ಏ ಏ, ಎಲ್ಲೈತಿ ಸೂಜಿ ಎಲ್ಲೈತಿ?
ನಿಂದ್ರಾಗ ಮುರ್ಕೊಂಡೈತೆ.
ಎದರ ನಂದ್ರ ಮುರ್ಕೊ.
ಫಸ್ಟಿಗೆ ಹೇಳಿನಪ್ಪ, ನಿಂದ್ರಾಗ ಮುರ್ಕೊಂಡೈತೆ ನಂದು ಅಂತೇಳಿ ತುದಿ. ನೀ ಏನ್ರ ತಿಳ್ಕೊಂಡಿ ಮತ್ತ
ಅಯ್ಯೋ ಶಿವನೇ ಶಂಭುಲಿಂಗ, ಇವನ ಮುಂದಿನ ತುದಿನ ಮುರ್ಕೊಂಡತ್ತಂತ.
ಸೂಜಿ ತುದಿ ಅದು
ಏನು ಹೊಯ್ಕೋತ ಹೋಗೋದ ಏನ?
ಬ್ಯಾಡ, ನಾವ್ ಹೇಳ್ತಾನೋ ಕೇಳ. ಒಂದ ಒಗಿಯನ ಅದನ್ನ
ಏನ ಮೊದಲು ಸೂಜಿ ಮಾಡ್ಬೇಕು.
ನಿಕ್ಕಿ ನೋಡ್ರಿ, ಏನು ಒಣಕಿ.
ಎದ್ದವನ ನೋಡಕ್ ಟೈಮ್ ಇಲ್ಲ. ಒಣಕಿ ಒಂದ್ ಎಲ್ಲಿ ಒಣಕಿ ನೋಡ್ಲಿ. ಯವಸ್
ಸಾಕಳಟ.
ಯವ್ವ ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ನನಗ್ ಬ್ಯಾನ್ ಆಗಾಕತೈತಿ.
ಈಗ ಪೇಷಂಟ್ಗಳು ಭಾಳ ಆಗ್ಯಾವು, ಎಲ್ಲ ಕಡಿಮೆ ಆಗೈತೆ. ಬ್ಯಾಣ ಆಗ್ಲತೈತಿ, ವೀಕ್ಸ್ ಹಚ್ಚುವ ಚಂಡಿ ಕಡಿಮೆ ಆಕತಿ.
ಹಾ, ಬ್ಯಾನ್ ಆಗೈತಿ ನಂದು, ಬ್ಯಾನ್ ಆಗೈತಿ, ಬ್ಯಾನ್ ಆಗೈತಿ ನಂದು, ಬ್ಯಾನ್ ಆಗೈತಿ. ಯಾಕಾಕೈತಿ?
ಯಾಕಕ್ಕೈತಿ ಯಾಕ ಬ್ಯಾನಕ್ಕೈತಿ?
ತ್ರಾಸಾಗೈತಿ, ಒಳಗ ತ್ರಾಸಾಗೈತಿ.
ಯಾಕಕ್ಕೈತಿ ತ್ರಾಸ ಯಾಕಕ್ಕೈತಿ?
ಯಾಕಾಗೈತಂದ್ರ ಹೊಯ್ಕೊಲೆ ನಿಂತಿಲ್ಲ ನೀ. ಚುಚ್ಚಿದ ಕರ್ರಗತ್ ಬರಾಕತೈತಿ ಮ್ಯಾಗ ನೋಡು.
ಇರ್ಲಿಲ್ಲ, ವೀಕ್ಸ್ ಹಚ್ಚುವ ಕಡಿಮೆ ಆಕತಿ.
ಯಬಸ್ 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 ಯಬಸ್.
ಕರಿಗಡಬ ಕೊಡಬೇಡ ನೀ ಬಾರ ಸಾವಕಾಶ.
ನೀ ಕೂಸ ನನ್ನ ಕರಸ ಕರಿ ಕಂಬಳಿ ಬುಡಕಟಿ ಹಾಸ ಮಾಡೋನು ಕಾಯಮ ಪಾಸ. ಮನಿ ಬಾಳಲಗು ಮಾಡಿ ಮಕ್ಕಳಕ ಎಲ್ಲ ಬರ್ತಿ ಬೇಡ ನಿನ್ನ ಮನಿ ತ್ವಾಟಕ್ಕ. ವರಿವಾದಿನ ಮಾತು ನನ್ನ ತಲೆಯ ಕೆಡಿಸೈತಿ, ಮುದುಡಿಯ ಹಾಕೋನು ಕೂಡಿ ಬಂದೈತಿ. ಕರಿ ಕಂಬಳಿ ಬುಡಕಟಿ ಹಾಸ ಮಾಡೋದು ಕಾಯಮ ಪಾಸ. ನಾಚಿ ನಾಚಿ ಹೋಗಿ ಚಿಗರಿಯ ಮರಿಯಂಗ ಅಂಜಿ ಅಂಜಿ ಇಬ್ಬರು ಕೂಡೋದು ಸಾರಂಗ. ಜಮಕಳ್ಳಿ ಬೀಗರು ಹೇಳ್ತಾರೆ ಸೋಬಾನ, ನೀಡೋ ಬಾಯಿ ಮದುವೆಗೆ ಹೇಳೋಣ.
ಪಾಪದ ಸಾಕಳಿ, ಹುಟ್ಟ್ಯವ ಹೊಸ ತಳಿ.
ಹುಟ್ಟ್ಯವ ಹೊಸ ತಳಿ.
ಪಾಪದ ಸಾಕಳಿ, ಪಾಪದ ಸಾಕಳಿ.
ಯವ್ವ ಮಗಳ ದಾಮು, ಜಿರ್ಲಿ ಡಾಕ್ಟರ್ ಕಡೆ ಹೋಗಿ ಇಂಜೆಕ್ಷನ್ ಮಾಡ್ಸೋಮ ಅಂದ್ರ ಇಲ್ಲೇನ್ ಮಾಡತ್ತೀವೋ ಹಾದ್ಯಾಗ ನಿನ್ ನವ್ನ.
ಕುರ್ಕುರಿ ಅದಾವೇನ್ರಿ? ಯಬಸ್ ಯಬಸ್ ಯಪ್ಪ ಅಲ್ಲಪ್ಪ ಯಪ್ಪ ಯಪ್ಪ, ಇವ್ರದರಲ್ಲ ಇವ್ರದರಲ್ಲ ಓರ ನನಿ ಮೌನ.
ಕುರ್ಕುರಿನ್ರಿ ಬಾಳಿಕೆ ಐತಿ ಬೇಕನ್ರಿ?
ಇವ್ರು ಚುಚ್ಚೋರು,
ಏ ಓ ಅಣ್ಣ,
ಇವ್ರ ಏದಾರು ಚುಚ್ಚವ್ರ?
ಇವ್ರು ಚುಚ್ಚೋರು, ಹಿಡಿದು ಚುಚ್ಚೋರು.
ಚುಚ್ಚವ್ರ ಅಂದ್ರ ಏನ ದನಕ್ ಚುಚ್ಚವ್ರ ಏನ ಹಂದಿಗಳಿಗೆ ಚುಚ್ಚವ್ರ?
ಏಯ್ ದನಕ್ಕ ಹಂದಿಗೆ ನಾಯಿಗೆ ಚುಚ್ಚಲಾಕ ನಾನು ದನಕ್ ಡಾಕ್ಟ್ರೆ ಮಾಡಿ.
ಯಪ್ಪ, ಅವರು ಮನುಷ್ಯ ಡಾಕ್ಟರ್ ಅದಾರ.
ಹ್ಮ್ ಹ್ಮ್
ಮನುಷ್ಯರ ಡಾಕ್ಟ್ರ ಹಂಗಾರ ಹೇಳು ನಿನ್ನ ಅವನ ಗೊತ್ತಾಗಲ್ಲ ನಮಗೂ. ಡಾಕ್ಟರ್ಗಳು ಬಾಳ ಮಂದಿ ಇರ್ತಾರೋ ಹಂಗಾದ್ರ
ಏ ಹೊಳ ಮಳೆ ಎಬಸ್ಲೇನ? ಮಲಗಸ್ ಮಲಗಸ್.
ಕೂದ್ಲು ಅದಾವನ್ರಿ? ತಿಂಡಿದ್ರ
ಹಿಂಗ ಯಾವಸುದು ಮತ್ತ ತಂಡ್ಯಾಗ ತಮ್ಮ.
ಚಂದ
ಹಾ ಹೇಳ ಹೇಳ. ಹಾ
ಹಂಗಾದ್ರ
ಏನ್ ಚಂದ ಅದೀಯ?
ದಿನಕ್ಕೆ ಎಷ್ಟು ಮಂದಿಗೆ ಚುಸ್ತಿ?
ನೋಡ್ತೇನ್ರಿ, ನನ್ನ ಕಡೆ ಎಟ್ಟು ಎಣ್ಣೆ ಸ್ಟಾಕ್ ಇರ್ತೈತ್ರಲ್ಲ ಅದನ್ನ ನೋಡ್ಕೊಂಡು ಚುಸ್ತನ್ರಿ.
ಏ ಇವನ್ದ್ರಾಗ ಏನಿನ ಸ್ಟಾಕ್ ಇಲ್ಲ.
ಏ ಐತೆ, ನಿನಗ ನೋಡಿಲ್ಲ ಅದನ್ನ.
ಇವ ಇರಾವರ ಎಟ್ಟ ಇವನ ಕಡೆ ಆಕರ ಎಟ್ಟಿರ್ತತಿ ನಮಗೂ ತಿಳಿದಂಗ ಆಯ್ತು ಬಿಡು ಒಟ್ಟ.
ಎಲ್ಲ ತಂದೆ ಇಲ್ಲವ, ತಂದೆ ಇಲ್ಲಿ ಹುಡುಗ
ಹಾ
ಇವ ತಂದಿಲ್ಲ, ನಿನ್ ತಗೊಂಡೇನು ಮಾಡ್ಲಿ?
ತಮ್ಮ ಅಂದಂಗ
ಹಾ ಹೇಳ.
ಬ್ಯಾಡ ಸರ್.
ಹಾ
ನಿಂದ ಸರ್ವಿಸರ್ ಯಾರ ಕಡೆ ಆಗೈತಿ?
ಡಾಕ್ಟರ್ ಗುದ್ದಪ್ಪನವ್ರ ಕೈ ಮುಗ್ದೈತ್ರಿ.
ಯಪ್ಪೋ, ಗುದ್ದಪ್ಪನವ್ರ ಕಡೆ ಆಗೈತಿ.
ಕುಂದ್ರ ಸರ್.
ಹ್ಮ್
ಏ ಅವರು ಚಲೋ ಡಾಕ್ಟರ್ ಅದಾರ ಬಿಡ.
ಗುದ್ದಿಸ್ಕೊಂಡು ಗುದ್ದಿಸ್ಕೊಂಡು ಈ ನಮ್ಮನೆ ಸಿಂಗಲ್ ಆಗ್ಯಾನ ನೋಡ.
ಹಾ
ಗುದ್ದಪ್ಪನವ್ರ ಕಡೆ ಆಗೈತಂದ್ರ ಚಲೋ ಡಾಕ್ಟರ್ ಅದಾರು.
ಹಾ,
ಅಂದಂಗ ಸರ್ಟಿಫಿಕೇಟ್ ಏನಾರ ಇಟ್ಟು ಏನ ಮಾಡ್ಕೊಂಡ ಬಂದ್ಬಿಟ್ಟಿವ?
ಏ ಮನ್ಯಾಗ ತೆಗೆದಿಟ್ಟು ಬಂದನ್ರಿ.
ಪೂಜೆ ಮಾಡತ್ತೇನ ಅದನಲ್ಲಿ?
ಹ್ಞೂ,
ಹಾ, ಬಚ್ಚಲ್ ಕೋನ್ಯಾಗಿಟ್ಟು ಪೂಜೆ ಮಾಡಕತ್ತಾನವ.
ಆ ಅಲ್ಲೇ ಮಾಡವ.
ಯಪ್ಪ ಹೋಗ್ಲಿ ಬಿಡ, ಡಾಕ್ಟರ್ ಹೊಟ್ಟಿ ಪಾಡಿಗೆ ದುಡಿಯಾಕ ಬಂದಾರ, ಹೊಟ್ಟಿ ಮ್ಯಾಗ ಯಾಕ ಕಾಲ್ ಕೊಡಾಕತ್ತಿ? ಸುಮ್ಮಿರು.
ದುಡಿಯವ ಅಲ್ಲೋ ಇವ, ನಿನ್ನವನ ಬಡ್ಕೊಂಡ್ ತಿನ್ನೋದ ನೀವು ಯಾರೇ ಇವ
ಯಾರ ಹಂಗೇನಿಲ್ಲ, ಶಾಣೆ
ಭಾಳ ಶಾಣೆ ಇದನ್ನ ನಾವು ಭಾಳ ಶಾಣೆ ಇದೀನಿ.
ಬಾಳ್ ಶಾಣೆ ಅದನ.
ಮಂಡ್ ಉಡಾಳ ಹುಡುಗರು ಇರ್ತಾರೋ ನಿನ್ನವನ ಹಾದ್ಯಾಗ ನಿತ್ತ ಶಾನೆ ಅದಾನ ಅಂತೇಳಿ ಡಾಕ್ಟರ್ ಕಡೆ ನಿಂದ್ರಾಕ್ ಹೋಗ್ಬೇಡ.
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಅವ ಡಾಕ್ಟರ್ ಅಲ್ಲ, ಮಾಡವದನವ ನಿನ್ನವನ ಮಾಡವದನವ,
ಅವನ್ ಹಿಡ್ದು ಮಾಡಿದ್ರ ಸೈನಾ.
ತಿಳ್ಕೊಂಡ ಅನ್ನೋಡ
Dance dance dance.
Dance ಮಾಡವದನವ, dance ಮಾಡವದನ. ತಂಗಿ ಬಾ, ಇದ ಹೊತ್ತಾಗೈತಿ, ಬಾ ಹೋಗುನು ಬಾ.
ಡಾಕ್ಟರ್ ಸಾಹೇಬ್ರ
ಹೇಳ್ರಿ.
ನೀವು ಮನೆಗೆ ಬರ್ರಿ, ಹೆಂಗೂ ಖಾಲಿ ಇರ್ತೀನಿ, ಚೆಕಪ್ ಮಾಡಿ ಇಂಜೆಕ್ಷನ್ ಮಾಡಿರಂತ.
ಹಾ ರೀ, ಹಾ ಮನ್ಯಾಗ ಪದ್ಧತಿ ಆಕೈತೇಳ್ರಿ, ಅಲ್ಲೇ ಮಾಡೋಣ್ರಿ.
ಇಲ್ಲಿ ಯಾವ ಗಾಂವ್ ಆಗೋದಿಲ್ಲ.
ಗಾಂವ್ ಆಗುದಿಲ್ರಿ ಮಂದ್ಯಾಗ.
ಮಧ್ಯರಾತ್ರಿ ಯಾಕೋ ಇನ್ನೂ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಇನ್ನೂ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣು ಮುಚ್ಚಿಲ್ಲ.
ಇಂಜೆಕ್ಷನ್ ಸರಿಯಾಗಿಲ್ಲ, ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಒಂದು ಪೂಜೆ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ. ಒಂದು ಪೂಜೆ ಮಾಡ್ತೇನೆ, ಎರಡು ಗುಳಿಗೆ ಕೊಡ್ತೇನೆ.
ಡಾಕ್ಟರ್ ಸಾಹೇಬ್ರ ಅಲ್ಲಿಗೆ ಬಂದು ಮಾಡ್ರಿ, ನಾ ಏನ್ ಬರ್ಲಾ?
ಹೋಗಿ ಬರ್ತೀರಾ?
ಟಾಟಾ.
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಒಂದ್ ಪಾರ ಕೊಟ್ಟ ಹೋಗಿ ಬರ್ತಾನ
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಏನ್ ಕೊಡ್ಬೇಕು?
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಪಾ.
ಪಾ ಕೊಡ್ಬೇಕೇ?
ಪಾ ಕೊಡದಲ್ಲಿ ನಿನ್ನವನು ಬೇಸನ್ ಉಂಡಿ ಕೊಡ್ತಾನಕ್ಕೆ.
ಅವಾಗ ಪಾ ಕೊಡ್ಬೇಕಂತ ನೀ ಕೊಟ್ಟವ ನೋಡು.
ಏ
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಏ ಛೀ, ಅವ ಎಂತ ಜಳಕ ಮಾಡ್ಯಾನೋ ಏನ್ ಸುದ್ದಿ ಮಳ.
ಏ ಯಾಕ?
ಏ
ಮದ್ವಿ
ಯಾಕ ನಮ್ಮ ಬೆರ್ಸ್ ಬೆರ್ಸತ್ತವನ
ಮದ್ವಿ ಮಾಡ್ಕೊ.
ಯಾಕ ನಮ್ಮ ಅಪ್ಪಂದ ಗಾಂವ್ ಆಗೋಲ್ಲ ನೀನ್?
ಕಿಮಟ್ ನಾರ್ಲತಿ ಹೋಗ ಕಡೆ. ಹ್ಮ್ ಹ್ಮ್
ಲವ್ ಮಾಡ್ತೀರೇನ್ರಿ ಒಂದ್ ಸ್ವಲ್ಪ?
ಬೆರ್ಸತ್ತು ನಿಂದ
ನನಗ ನಿನಗ ಅಟ್ಯಾಚ್ ಆದ್ಮ್ಯಾಲ ನಿಮ್ಮ ಅಪ್ಪಂದ ಹೆಂಗ ಗಾಂವ್ ಆಕತಿ?
ಮದ್ವಿ ಮಾಡ್ಕೊ.
ಮುಟ್ಟಾಕ್ ಹೋಗ್ಬೇಡವನ. ಸರಿ ಬಾಯ್ ಬಿಡು, ಕೈದಿ.
ನಾವು ನಿಮ್ಮಾರದೇವಿ,
ಕಾಪ ನಿಮ್ಮ ಅವನ ಪಿಂಡ್ರಿಗೆ
ಏ ಯಾಕೋ ಬಂದ್ರಿಕೆ
ನಾವು ನಿಮ್ಮಾರದೇವಿ.
ಯಾಕ ಮಗನ ಎಷ್ಟೊತ್ತನ ಕದ್ದಿ ಕಡದ್ ಈಗ ಸುದ್ದ ಮಾಡೀನಿ, ನಿಂದೇನ ಮತ್ತ ಅಲ್ಲ ಅವನ.
ನೀ ನಡಿತಮ್ಮ, ನೀ ಹೆಣ್ಮಕ್ಳು ಕೂಡ ಕಸ ತೆಗಿಯೋಗ ಪಗಾರ ಕೊಡ್ತಾರ ಇಲ್ಲಿ.
ಏ ಅವನಿ ಡಾಕ್ಟರ್ ಅದನು ಮನುಷ್ಯ ಡಾಕ್ಟರ್.
ಏ
ನೀ ಸುಮ್ಮನೆ ನಮ್ಮ ಅಪ್ಪನ ಸಮಾಧಾನ ಮಾಡ್ತೀನಿ. ಸುಮ್ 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 ಸುಮ್.
ಮದುವೆ ಆಗು.
ಮಾಡು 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 ಮಾಡು, ಏನ್ ಮಾಡ್ತೀವ ಮಾಡು, ನನಗ್ ಗೊತ್ತಿಲ್ಲ.
ಯಪ್ಪ
ಮಗಳ, ನೀ ಏನ್ ಸಮಾಧಾನ ಮಾಡ್ರು ಸಮಾಧಾನ ಆಗುದಿಲ್ಲ. ನಡಿ ಹೇಳ್ತಾನ.
ಸುಂದ್ರಿ
ಯಪ್ಪ ಒಂದ ಕೊಡ್ತೀನಂತ,
ಅಯ್ಯೋ
ಸುಂದ್ರಿ
ಬ್ಯಾಡವ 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 ಬ್ಯಾಡವ,
ಒಂದ ಒಂದ
ಸುಂದ್ರಿ
ಏ ಬ್ಯಾಡ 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 ಬ್ಯಾಡ,
ಒಂದ್ ಒಂದ್
ಸುಂದ್ರಿ ಸುಂದ್ರಿ
ನಾನೇ ಯಪ್ಪ ಸುಂದ್ರಿ ಒಂದ ಕೊಡ್ತೀನಿ.
ಸುಂದ್ರಿ.
ಮುಟ್ಲಾರ್ದ ಕೊಡ.
ಮದ್ವಿ ಮಾಡ್ಕೊ.
ನಡಿ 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 ನಡಿ.
ಏ ಮಾಡಿದ್ರೆ
ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನ ಪ್ರೀತಿ ಹುಡುಗೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಜೀವನ ಪ್ರೀತಿ ಹುಡುಗೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮರತೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮರತೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಮುತ್ತುನ ಪ್ರೀತಿ ಹುಡುಗೇನ. ನಾ ಕೊಟ್ಟ ಮುಗುಬಟ್ಟ ತಗದೇನ, ಮುತ್ತುನ ಪ್ರೀತಿ ಹುಡುಗೇನ.